ಇಲ್ಲಿ ಇರ್ತಕ್ಕಂಥವ್ರಿಗೆ ಬೆಂಕಿ ಒಲೆಗೈತಿರಪ್ಪ, ಬೆಂಕಿ ಗಿಂಕಿ ಅಂತ ಹೇಳ್ಕೊಂತ. ಕೆಲವೊಬ್ಬರು ಬೈದಿರ್ತೀರಿ, ಕೆಲವೊಬ್ಬರನ್ನ ಹೊಗಳಿರ್ತೀರಿ. ಬಟ್ ಅದ್ರಲ್ಲಿ ಒಂದು ಗುಳ್ಳೆನರಿ ಇರ್ತದೆ. ಒಬ್ಬೊಬ್ಬನಿಗಂತೂ ಹುಟ್ಟಿರಲ್ಲ ಅವರು, ಒಬ್ಬೊಬ್ಬನಿಗಂತೂ ಹುಟ್ಟಿರಲ್ಲ ಅವರು. ನೇರವಾಗಿ ಮಾತಾಡ್ಬೇಕು, ನೇರವಾಗಿ ಬುದ್ಧಿ ಕಲಿಸ್ಬೇಕು, ಅದು ಶಿಕ್ಷಣ. ಈ ಗುಳ್ಳೆ ನರಿ ನ್ಯಾಯಗಳು ಮಾಡೋ ನನ್ನ ಮಕ್ಳು ಎಲ್ಲಿ ಉದ್ಧಾರಕ್ಕಾಗಲ್ಲ. ನಂಬಿಕೆ ದ್ರೋಹನ ಒಡೆಯೋದು ಒಂದೇ, ತಾಯಿ ಲಾಡಿ ಬಿಚ್ಚೋದು ಒಂದೇ. ನಮ್ ಸ್ನೇಹಿತ ತಪ್ಪು ಮಾಡ್ತಾವ ತಿದ್ದೋ ಕರ್ತವ್ಯ ಯಾರ್ದು? ಅವನ್ ತಪ್ಪನ ಇನ್ನೊಬ್ಬನ್ ತೋರ್ಸ್ದವಾಗ ನಾವೇನಾಗ್ತೀರಿ? ಗುಳ್ಳೆ ನರಿಗೂ ಹೋಲ್ಸ್ಬೇಡ್ರಿ ಅವ್ರನ್ನ. ನಾನು ಹಳ್ಳಿ ಭಾಷೆನಲ್ಲಿ ಮಾತಾಡ್ದೆ ಕೆಲವೊಂದು ಪದಗಳು ಅದನ್ನ ಮಾತ್ರ ಕಟ್ ಮಾಡಿ ಯಾವ್ದಾರ ಟ್ರೋಲ್ ಬೇಕಾದಂಗ ಹಾಕೊಂತೀರ.
ಅವ್ರ ಬಾಯಿಗಳ ಕೂಡ ಅವ್ರು ಹೇಳಕ್ ರೆಡಿ ಇಲ್ಲ ಅವರು.
ಇರ್ಲಿ, ನಾನೇನ್ ತಪ್ಪು ಮಾತಾಡಿಲ್ಲ.
ವಿಷ್ಣುವರ್ಧನ್ ಮತ್ತೆ ಅಂಬರೀಶ್ ಅವ್ರ ಫ್ರೆಂಡ್ಶಿಪ್ ನೋಡಿದಷ್ಟೇ ಖುಷಿ ಇತ್ತು. ನೀವಿಬ್ರು ಫ್ರೆಂಡ್ಸ್ ಅನ್ನೋದಕ್ಕಿಂತ ಅಣ್ತಮ್ಮ ತರ ಇದ್ರೆ, ನೀವ್ ಅವ್ರ ಅಣ್ಣ ಅನ್ನೋದೇನು, ಅವ್ರವ್ರು ನಿಮ್ಗೆ ಅಣ್ಣ ಅನ್ನೋದೇನು. ಆಮೇಲೆ ಬಂದು ಪ್ರೆಸ್ ಕಾನ್ಫರೆನ್ಸ್ ಎಲ್ಲ ತುಂಬಾ ಮಾತಾಡಿದ್ರೆ, ಎಷ್ಟೇ ಯುಗ ಯುಗಗಳು ಕಳೆದ್ರು ಸೂರ್ಯ ಚಂದ್ರ ಇರೋ ತನಕ ನಿಮ್ಮ ಗೆಳೆತನ ಹಾಗೆ ಇರ್ಲಿ ಅಂತ ನಾವು ಬಯಸ್ತೀವಿ. ಅದ್ರ ಬಗ್ಗೆ ಏನ್ ಹೇಳಕ್ ಬಯಸ್ತೀರಾ?
ತುಂಬಾ ಒಳ್ಳೆ ಪ್ರಶ್ನೆ. ಇಲ್ಲಿ ಇರ್ತಕ್ಕಂಥವ್ರಿಗೆ ಬೆಂಕಿ ಒಲೆಗೈತಿರಪ್ಪ, ಬೆಂಕಿ ಗಿಂಕಿ ಅಂತ ಹೇಳ್ಕೊಂತ. ಇಲ್ಲಿ ಇರ್ತಕ್ಕಂಥ ಇವಾಗ ಅಣ್ಣವ್ರು ಹೇಳ್ದಂಗೆ ಹುಡ್ಗ ಹುಡ್ಗಿ ಇರ್ಬೋದು, ಇಲ್ಲ ಹುಡ್ಗಿ ಹುಡ್ಗಿ ಇರ್ಬೋದು, ಇಲ್ಲ ಹುಡ್ಗ ಹುಡ್ಗನೇ ಇರ್ಬೋದು. ಸ್ನೇಹ ಅನ್ನೋ ಪದಕ್ಕೆ ಬಹಳ ಅರ್ಥ ಐತೆ. ಒಂದು ಫ್ಯಾಮಿಲಿನಲ್ಲಿ ಹಂಚ್ಕೊಳಕ್ ಆಗದೆ ಇರ್ತಕ್ಕಂಥದ್ದು, ಒಂದು ತಂದೆ ತಾಯಿ ಹತ್ರ ಹಂಚ್ಕೊಳಕ್ ಆಗದೆ ಇರ್ತಕ್ಕಂಥ ಭಾವನೆಗಳನ್ನ ಪ್ರತಿಯೊಂದು ನಾವು ಸ್ನೇಹಿತರ ಹತ್ರ ಹಂಚ್ಕೊಂತೀವಿ. ಬಟ್ ಕೆಲವರು, ನಾನು ಸುಮಾರು ವಿಡಿಯೋಗಳಲ್ಲೂ ಹೇಳಿದ್ದೀನಿ, ನಾವ್ ಯಾರಿಗಾದ್ರೂ ಸಮಯ ಕೊಡ್ತೀರಿ ಅಂದ್ರೆ ನಮಗ್ ಮಾಡಕ್ ಕೆಲ್ಸ ಇಲ್ಲ ಅಂತಲ್ಲ, ಆ ವ್ಯಕ್ತಿಗೆ ನಾವು ಕೊಡ್ತಕ್ಕಂಥ ಗೌರವ. ಈಗ ಸಾಯಂಕಾಲ ಟೀ ಕುಡಿಯೋರು ಇರ್ತಾರೆ, ಬೆಳಿಗ್ಗೆ ಟೀ ಕುಡಿಯೋರು ಇರ್ತಾರೆ. ಇಬ್ಬರಿಗೂ ಹೇಳ್ತೀನಿ ಕೇಳ್ರಿ, ಅರ್ಥ ಆಗಿರ್ಬೇಕು. ಆ ಟೀ ಕುಡಿಯೋ ಟೈಮಲ್ಲಿ ಕೆಲವೊಂದು ಪದ ಬಳಕೆ ಮಾಡ್ತೀರಿ, ಕೆಲವೊಬ್ಬರನ್ನ ಬೈದಿರ್ತೀರಿ, ಕೆಲವೊಬ್ಬರನ್ನ ಹೊಗಳಿರ್ತೀರಿ. ಅದ್ ನನಗೂ ಅನ್ವಯಿಸ್ತಾ ಇದೆ, ನಿಮ್ಗೂ ಅನ್ವಯಿಸ್ತದೆ. ಬಟ್ ಅದ್ರಲ್ಲಿ ಒಂದು ಗುಳ್ಳೆನರಿ ಇರ್ತದೆ, ಮೆಲ್ಲಗ್ ಫೋನ್ ಎತ್ಕೊಂಡು ವಿಡಿಯೋ ಮಾಡೋದು, ರೆಕಾರ್ಡಿಂಗ್ ಮಾಡೋದು. ಅವ್ರು ಯಾರು ಅಂತಂದ್ರೆ ಒಬ್ಬೊಬ್ಬನಿಗಂತೂ ಹುಟ್ಟಿರಲ್ಲ ಅವರು. ಯಾಕಂದ್ರೆ ನೇರವಾಗಿ ಮಾತಾಡ್ಬೇಕು, ನೇರವಾಗಿ ಬುದ್ಧಿ ಕಲಿಸ್ಬೇಕು, ಅದು ಶಿಕ್ಷಣ. ಈ ಗುಳ್ಳೆ ನರಿ ನ್ಯಾಯಗಳು ಮಾಡೋ ನನ್ನ ಮಕ್ಳು ಎಲ್ಲಿ ಉದ್ಧಾರಕ್ಕಾಗಲ್ಲ. ಈ ಸ್ಟೇಜ್ ಮೇಲೆ ಹೇಳ್ತಾ ಇದ್ದೀನಿ ನೋಡ್ರಿ. ಯಾಕಂತಂದ್ರೆ ನಂಬಿಕೆ ದ್ರೋಹನ ಒಡೆಯೋದು ಒಂದೇ, ತಾಯಿ ಲಾಡಿ ಬಿಚ್ಚೋದು ಒಂದೇ. ಸಾಕಣ? ಒಂದು ಸ್ನೇಹ ಭಾವ ಅಂತ ಬಂದಾಗ ಗೌರವ ನಾವು ಕೊಡ್ತೀರಿ ಅಂತಂದ್ರೆ ಅದೇ ಗೌರವ ನೀನ್ ಕೊಡ್ಬೇಕು. ಅದು ಅರ್ಹತೆ. ಅದು ಅದ್ರಲ್ಲಿ ಏನಾದ್ರೂ ಮಾಡಕ್ ಹೋಗಿದ್ದೀರಾ ಅಂತಂದ್ರೆ ಯಾವನು ಉಳಿಯಲ್ಲ. ಇಷ್ಟ್ ಮಾತ್ರ ಹೇಳ್ತೀನಿ. ನಾನು ಒಳಗಡೆ ಇದ್ದವಾಗ ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ ಎಲ್ಲದಕ್ಕೂ ಒಂದೇ ಉತ್ತರ, ಇಗ್ನೋರ್ ಅನ್ನೋ ಪದ. ನಾನು ಅವ್ರ ತರ ನಿಂತ್ಬಿಟ್ರೆ ನಮ್ಗೂ ಅವ್ರಿಗೆ ಸಮಾನ ಇರಲ್ಲ, ಕರೆಕ್ಟಾ? ಒಂದೇ ಸಮ ಆಗೋಗ್ತೀವಿ. ಅದಕ್ಕ ನ್ಯಾರವಾಗಿರ್ಬೇಕು. ಏನೇ ಇದ್ರು ಮಾತು ನಡವಳಿಕೆ ನಿಜನಾ? ನಮ್ ಸ್ನೇಹಿತ ತಪ್ಪು ಮಾಡ್ತಾವ ತಿದ್ದೋ ಕರ್ತವ್ಯ ಯಾರ್ದು?
ಅವನ್ ತಪ್ಪನ ಇನ್ನೊಬ್ಬನ್ ತೋರ್ಸ್ದವಾಗ ನಾವೇನಾಗ್ತೀರ? ಗುಳ್ಳೆ ನರಿಗೂ ಹೋಲ್ಸ್ಬೇಡ್ರಿ ಅವ್ರನ್ನ. ನಾನು ಹಳ್ಳಿ ಭಾಷೆನಲ್ಲಿ ಮಾತಾಡ್ದೆ ಕೆಲವೊಂದ್ ಪದಗಳು, ಅದನ್ನ ಮಾತ್ರ ಕಟ್ ಮಾಡಿ ಯಾವ್ದಾರ ಟ್ರೋಲ್ ಬೇಕಾದಂಗ ಹಾಕೊಂತೀರ. ಇರ್ಲಿ, ನಾನೇನ್ ತಪ್ಪು ಮಾತಾಡಿಲ್ಲ, ಇರೋದೇ ವಿಚಾರನ ಕರೆಕ್ಟ್ ಆಗಿ ನೇರವಾಗಿ ತಿಳಿಸಿದೀನಿ. ಕರೆಕ್ಟಾ? ಜೈ ಹಳ್ಳಿಕಾರ್.
ಸರ್, ದಯವಿಟ್ಟು ಸಾರಿ.